Siddapura ತಾಲೂಕಿನಲ್ಲಿ ಕಳೆದ ಕೆಲವು ದಿನಗಳಿಂದ ಬಹಳಷ್ಟು ಚರ್ಚೆಗೆ ಕಾರಣವಾಗಿದ್ದ ತಾಲೂಕಿನ ಕಾಳೆನಳ್ಳಿಯಲ್ಲಿ ನಡೆದ ಸಂತೋಷ್ ಆತ್ಮಹತ್ಯೆ ಪ್ರಕರಣದ ಕುರಿತಾಗಿ ಅವರ ತಂದೆಯವರು ಏನು ಹೇಳಿದ್ರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನಮ್ಗೆ ಇದು ಯಾವುದೂ ವಿಷಯ ಗೊತ್ತಿರಲಿಲ್ಲ. ಇದು ನನ್ನ ಮಗ ಸೊರಬದಲ್ಲಿ ಒಂದು ಬ್ಯಾಂಕಿಗೆ ಕೆಲಸಕ್ಕೆ ಹೋಗ್ತಿದ್ದ. ಕೆಲಸಕ್ಕೆ ಹೋಗಿ ಬರ್ತಾ ಇರುವಾಗ ಚಂದ್ರಗುತ್ತಿಂದ 4 ಜನ ಅಟ್ಯಾಕ್ ಮಾಡ್ತಾ ಬಂದ್ರು ಚಂದ್ರಗುತ್ತಿಂದ. ಆಮೇಲೆ ಈ ಕಡೆಯಿಂದ 3 ಜನ ಬಂದು ಇಲ್ಲಿ ನಮ್ಮ ಕೋಡುಂಬೆ ಕ್ರಷರ್ ಕ್ರಾಸ್ನಲ್ಲಿ ಅಡಗಟ್ಟಿ ಅವ್ನ ಮೊಬೈಲು ಬ್ಯಾಗ್ನಲ್ಲಿ ಇದ್ದಿದ್ದನ್ನೆಲ್ಲ ಕಸ್ಕೊಂಡು ಗಾಡಿ ಚಾವಿ ತಕ್ಕೊಟ್ಟಿದ್ರಂತೆ. ಆ ಗಾಡಿನೇ ಇದು ಮಾಡ್ಬೇಕು. ಕಡೆಗೆ ಆ ಗಾಡಿ ಚಾವಿಯನ್ನು ಮತ್ತು ಅವನು ಇಲ್ಲ ನಮ್ಮ ಮನೆಗೆ ಹೋಗೋಣ ಬರ್ರಿ ಅಂತ ಮನೆ ಕರ್ಕೊಬಂದ. ಮನೆ ಕರ್ಕೊಬಂದು ಇಲ್ಲಿ ಕೂತ್ಕೊಂಡು ನಾನು ಇದನ್ನ ಏನಾದ್ರು ಇಲ್ಲೇ ನಮ್ಮಲ್ಲೇ ಮುಗಿಸಿ ಬಿಡೋಣ, ಬೇರೆ ಎಂತಕ್ಕೆ ಬೇಕು ಇವೆಲ್ಲ, ನಮ್ಮ ಎಲ್ಲ ಜಾತಿಯವರೇ ಬೇರೆ ಯಾರೂ ಇಲ್ಲ ಅಂತ ನಾನೊಂದು ಭಾಳ ಒಂದು ಅನಿಸಿಕೆ ಕೊಟ್ಟಿದ್ದೆ ಅವರಿಗೆ. ಆ ಅನಿಸಿಕೆಯನ್ನು ಅವರು ಫಸ್ಟು ಒಬ್ಬವನು ಒಪ್ಕೊಂಡ, ಆಮೇಲೆ ಮತ್ತೊಬ್ಬನು ಇಲ್ಲ ಪೊಲೀಸ್ ಸ್ಟೇಷನಲ್ಲಿ ಮುಚ್ಚಳಿಕೆ ಬರ್ಸೋಣ ಅಂತಂದ. ಸರಿ ಹಂಗಾರೆ ಹೋಗೋಣ, ಎಲ್ಲಿ ಚಂದ್ರಗುತ್ತಿ, ನಮ್ದು ಏರಿಯಾ ಸೊರಬ ಅಲ್ಲ, ಚಂದ್ರಗುತ್ತಿ ಹೋಗೋಣ. ಚಂದ್ರಗುತ್ತಿ ಹೋಗೋಣ ಅಂತ ಹೇಳಿದಾಗ ಚಂದ್ರಗುತ್ತಿಗೆ ಹೋಗೋಣ ಅಂತ ನಮ್ಗಿಂತ ನಾನು ಡ್ರೆಸ್ ಹಾಕೊಂಡು ಹೊರವಾಗ ಅವ ಮುಂದೆ ಪಾಸ್ ಆಗ್ಬಿಟ್ರು. ಅವ್ರು 7 ಜನ ಬೈಕ್ ತಗೊಂಡು ಹೋದ್ರು. ನಾವು ಹಿಂದಿಂದ ಚಂದ್ರಗುತ್ತಿ ಕ್ರಾಸ್ವರೆಗೂ ಹೋಗಿದ್ದೀವಿ. ಹೋಗಿ ಕಾಲ್ ಮಾಡಲ್ಲವರಿಗೆ ನಾವು ಸಿದ್ದಾಪುರದಲ್ಲಿ ಇದ್ದೀವಿ, Siddapura ಬರ್ರಿ. ಸರಿ ಹಂಗಾರೆ Siddapura ಬರ್ರಿ ಅಂದ್ಕೊಳ್ಳೆ ಆಯ್ತು ಹಂಗಾರೆ ನೋಡೋಣ ಅಂತ. ನಾವು ಇಲ್ಲಿದ್ದ ಜನರು ನಮ್ಮವ್ರು ಯಾರು ನಮ್ಗೆ ಅಲ್ಲಿ ಸಿದ್ದಾಪುರದಲ್ಲಿ ಕಾಂಟ್ಯಾಕ್ಟ್ ಇಲ್ಲ. ಹಾಗೆ ನಾವು ಇಲ್ಲಿಂದ ಒಬ್ಬರನ್ನ ಕರ್ಕೊಂಡು ಹೋಗೋಣ ಅಂತ ತೀರ್ಮಾನ ತಗೊಂಡಾಗ ನಮ್ಮವರು ಒಂದು ಹುಡುಗರು ಒಂದಿಷ್ಟು ಜನ ಹಿಂಗೆ ಅವ್ರನ್ನ ಕರ್ಕೊಂಡು ಇವ್ರನ್ನ ಕರ್ಕೊಂಡು ಅಂತ ಒಂದು ಒಬ್ಬನ ಕಳಿಸ್ಕೊಟ್ಟಪ್ಪ ಮುಂದೆ. ನಾವು ಹೋಗಲಿಲ್ಲ, ನಾನು ಅಪ್ಪ ಮಗ ಇಬ್ಬರು 16ನೇ ಮಕ್ಕಳಲ್ಲಿ 1.5 ಗಂಟೆ ಕೂತೀವಿ. ನಮ್ಗೆ ಅದಕ್ಕೆ ಏನು ಅಂತ ಅವ್ರು ಏನು ಸ್ಪಂದಿಸಲಿಲ್ಲ. ಕಡೆಗೆ 7:30 ಕಾಲ್ ಮಾಡಿದ್ರು. ಕಾಲ್ ಮಾಡಲ್ಲವ್ರಿಗೆ ಇಲ್ಲ, ಅದು ದೊಡ್ಡ ಹೈಲೈಟ್ ಆಗ್ಬಿಟ್ಟೈತಿ, ನಿನ್ನ ಮಗ ಲಕ್ಷಗಟ್ಟಲೆ ರೂಪಾಯಿ 5-6 ಲಕ್ಷ ರೂಪಾಯಿ ಗಟ್ಟಲೆ ಲಪ್ಟ ಮಾಡ್ಯಾನ, ಹಂಗೆ ಮಾಡೋಣ ಅಂತಂದು. ಸರಿನಪ್ಪ, ಅದು ಏನೇ ಆಗಲಿ ಅವ್ರಿಗೆ ಯಾರ ಹತ್ರ ತಗೊಂಡಾನೆ, ಅವ್ನು ಏನು ಮಾಡ್ಯಾನೆ ಅದು ಅಷ್ಟು ಅಮೌಂಟನ್ನು ನಾನು ಕೊಡ್ತೀನಿ, ನನ್ನ ಕೈಯಲ್ಲಿಲ್ಲ ಇವಾಗ, ಬೇರೆಯವ್ರ ಹತ್ರ ತಂದು ಕೊಡ್ತೀನಪ್ಪ ನಾನು, ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ, ನನ್ನ ಮಗ ತಪ್ಪು ಮಾಡಿದಾನಲ್ಲ, ತಪ್ಪಿಗೆ ಒಂದು ಕ್ಷಮೆ ಅಂತ ಕೇಳಿದ್ರು. ಇಲ್ಲ ಅದೇನಿಲ್ಲ, ಅದು ಆಗೋದಿಲ್ಲ, ಅದು ಜೈಲೇ ಕಳಿಸ್ಬೇಕು ಅಂತಂದ್ರು. ಸರಿ ಹಂಗಾರೆ ನೋಡೋಣ ಅಂತ ನಾನು ಮಗನ ಹತ್ರ ಬಾ ಹೋಗೋಣ ಅಂತ ಕರ್ಕೊಬಂದು ಮನೆ ಕರ್ಕೊಬಂದು ಮನೇಲಿ ಕೂತ್ಕೊಂಡು ನಾವೆಲ್ಲ ಡಿಕ್ಲೇರ್ ಮಾಡಿದ್ವಿ, ನಾಳೆ ಬೆಳಗ್ಗೆ ಭಾನುವಾರ ಸೋಮವಾರ ದಿವಸ ಹೋಗಿ ಚಂದ್ರಗುತ್ತಿ ಸೊರಬ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಮಾಡೋಣ ಅಂತ ತೀರ್ಮಾನ ತಗೊಂಡ್ವಿ. ಸೊ ಚಂದ್ರಗುತ್ತಿಯವರಿಗೆ ಹೋಗಿ ನಮ್ಮ ಬೀಟ ಒಂದು ಇವ್ರ ಹತ್ರ ಕೇಳಿದವು. ಕೇಳಿದಾಗ ಅವ್ರು ಏನಂದ್ರು ಅಂದ್ರೆ, ಸ್ಟೇಷನಿಗೆ ಹೋಗಲಿಲ್ಲ ನಾವು, ಹೊರಗಡೆ ನಿಂತ್ಕೊಂಡು ಅವ್ರ ಹತ್ರ ಒಂದು ಕಾರ್ ಮೇಲೆ ಕೂತ್ಕೊಂಡು ಮಾತಾಡಿದ್ವಿ. ಮಾತಾಡೋರಿಗೆ ಅವ್ರು ಹೇಳಿದ್ರು, ಅವರೆಲ್ಲ ಕರೆಕ್ಟ್ ಒಪಿನಿಯನ್ ಕೊಟ್ಟರು ನನ್ನ ಮಗನಿಗೆ, ಈ ರೀತಿ ಆದರೆ ಈ ರೀತಿ ಆಗ್ತೈತಿ, ಇದನ್ನ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಏನು ಬೇಕಾದ್ರೂ ಶಾಲು ಮಾಡ್ಸೋಣ, ಏನು ಸಮಸ್ಯೆ ಇಲ್ಲ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವರು ಆ ಕಡೆಯವ್ರಿಗೆ ಒಬ್ರಿಗೆ ಫೋನ್ ಮಾಡಕ್ಕೆ ಹುಡುಗನಿಗೆ, ಅಂದರೆ ನಮ್ಮದೊಂದು ಟ್ಯಾಬ್ ತಗೊಂಡು ಹೋಗಿದ್ರು, ಇಲ್ಲೇ ಮನೆಯಲ್ಲೇ ಹೊಡೆದಾಟ ಮಾಡಿ, ಅಂದರೆ ಕುಸ್ತಿ ಆಡಿ ಹೋಗಿ ತಗೊಂಡು ಹೋಗಿರೋರು ನಮ್ಮ ಮನೆಗೆ. ನಮ್ಗೆಲ್ಲ ಸಿಕ್ಕಾಪಟ್ಟೆ ಮಾತಾಡಿದ್ರು ಬಿಡ್ರಿ, ಅದೇನು ತೊಂದರೆ ಇಲ್ಲ. ಆಮೇಲೆ ಅಲ್ಲಿ ನಮ್ಮ ಅವ್ರಿಗೆ ಫೋನ್ ಮಾಡ್ಕೊಳ್ಳೋರಿಗೆ ಇಲ್ಲ ಲಾಯರ್ ಹತ್ರ ಇದೆ. ಯಾವ ಲಾಯರು? ಅವ್ರ ಹೆಸರು ಎಂಥದ್ದು ಅಂದ್ರಪ್ಪ ಅವರು. ಅವ್ರ ಹೆಸರು ಹೇಳಿ ಮಾತಾಡಿದ ಕೂಡಲೇ ಅವಾಗ ನಾವು ಲಾಯರ್ ಹತ್ರ ಇಡಂಗಿಲ್ಲ, ನಮ್ಮ ಪೊಲೀಸರು ಕೇಳಿದ್ರು ಅವರು, ಯಾಕೆ ಲಾಯರ್ ಹತ್ರ ಕೊಡೋದೇನೈತಿ, ಸ್ಟೇಷನಿಗೆ ಮುಟ್ಸ್ಬೇಕಲ್ಲ ಅದನ್ನು, ನೀವು Siddapura ಸ್ಟೇಷನಿಗೆ ಕೊಡಬೇಕಾಗಿತ್ತು ಕೇಳಿದ್ರು. ಇಲ್ಲ ಇಲ್ಲ, ನಮ್ಮ ಲಾಯರು ಮತ್ತು ನಮ್ಮ ಇವರು ಯಾರಪ್ಪ ಅವರು, ವಸಂತ ನಾಯ್ಕರು ಇಟ್ಕೊಂಡಿದ್ದಾರೆ ಅಂತ ಅಂದರು. ಸರಿ, ಹಂಗಾರೆ ಅವ್ರಿಗೆ ಈ ಕಡೆ ಹಕ್ಕೇ ಇಲ್ಲ, ಅದನ್ನ ಫಸ್ಟ್ ಪೊಲೀಸ್ ಸ್ಟೇಷನಿಗೆ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿದ್ರು ಅವರು. ಆವಾಗ ಇವ್ರು ಏನು ಮಾಡಿದ್ರು ಕೇಳಿದ್ರೆ ಅದಕ್ಕೆ ಉತ್ತರನೇ ಕೊಡಲಿಲ್ಲ. ನಂತರ ನಿನ್ನೆ ಸೋಮವಾರ ದಿವಸ ನಾನು siddapuraಕ್ಕೆ ಹೋದೆ. siddapura ಹೋಗಿ ಫೋನ್ ಮಾಡಿದಾಗ ಅವ್ರು ಯಾರೂ ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಸ್ಟೇಷನಲ್ಲಿ ಕೇಳಿದೆ, ಸ್ಟೇಷನಲ್ಲಿ ಕೇಳಿದೆ ಮಂಗಳವಾರ ದಿವಸ ಸ್ಟೇಷನಲ್ಲಿ ಕೇಳಕ್ಕೆ ಹೋದಾಗ ಅವರಿಗೆ ಇಲ್ಲ, ನಿಮ್ಮಲ್ಲಿ ಒಂದು ಸಣ್ಣ ಅಪಾರ ಆಗಿದೆ, ಏನು ಸಮಸ್ಯೆ ಇಲ್ಲ, ಅದನ್ನೇನಾದ್ರು ಅದನ್ನು ಬಗೆಹರಿಸೋಣ ಅಂತ ನಮ್ಮ ಇದರಲ್ಲೇ ಬಗೆಹರಿಸೋಣ ಅಂತ ಸ್ಟೇಷನ್ನಾಗ ಹೇಳಿದರು. ಹೇಳಿದ ಕೂಡಲೇ ನಾನೇನು ಮಾಡಿದೆ, ಮನೆಗೆ ಸೀದಾ ಬಂದೆ. ನನ್ನ ಮಗನ ಮನೇಲೇ ಬಿಟ್ಟು ಹೋಗಿದ್ದೆ. ಅಲ್ಲಿ ಶುಂಠಿ ಹಾಕ್ತಾಯಿದ್ರು, ಶುಂಠಿ ಕೆಲಸ ಮಾಡ್ತಾಯಿದ್ರು ನಮ್ಮ ಚಿಕ್ಕಪ್ಪ ಅವರೆಲ್ಲ. ಮಾಡ್ತಾ ಇರುವಾಗ ಇವರು ಊಟಕ್ಕೆ ಬಂದಾರೆ. ಊಟಕ್ಕೆ ಬಂದ ಟೈಮ್ನಾಗ ಅವನು ಅಲ್ಲೇ ಕೂತ್ಕೊಂಡಾನೆ. ಅಲ್ಲಿ ಏನು ಮೆಸೇಜ್ ಮಾಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ, ಭಯಂಕರ ಟಾರ್ಚರ್ ಕೊಡ್ತಾಯಿದ್ರು ಪ್ರತಿ ದಿವಸನೂ. 5 ದಿವಸದಿಂದ ಅವ್ರಿಗೆ ಭಯಂಕರ ಟಾರ್ಚರ್ ಕೊಡ್ತಾಯಿದ್ರು ಅವರು. ಇದರಿಂದ ಅವನಿಗೆ ಪ್ರಾಬ್ಲಮ್ ಆಗಿದೆ.
ಹಲೋ,
ಪ್ರಾಬ್ಲಮ್ ಮಾಡ್ಕೊಳ್ಳೋಕೆ ಕಾರಣನೇ ಅದು.
ಯಾರು
ನಾನು ಬಿಟ್ಟು ಹೋಗ್ಬಿಟ್ಟೆ. 3 ದಿವಸ ನಾನು ಅವನ ಜೊತೆಗೆ ಇದ್ದೆ.
ಮನೆಗೆ.
3 ದಿವಸ ಅವ್ನು ಎಲ್ಲಿಗೂ ಹೋಗಿ ಕೊಡ್ತಾ ಇಲ್ಲ.
ಹಾಂ,
ಮತ್ತು ಸ್ವಲ್ಪ ಬ್ಯಾಂಕಿಗೆ ಹೋಗ್ಬೇಕಾಯ್ತು.
ಹಲೋ,
ಬ್ಯಾಂಕ್ನವ್ರಿಗೆ ಸಮೇತ ನಾನು ತಿಳಿಸಿದ್ದೀನಿ, ಸರ್ ನಾನು ಒಂದು ದಿವಸ ಆರಾಮಿಲ್ಲ ಅಂದರೆ ನಾನು ಕಳಿಸ್ತೀನಿ ಅಂತ.
ಇಲ್ಲ, siddapura ಮನೆ ಹತ್ರ ಬಂದೀನಿ.
ಓಕೆ ಅಂತ ಹೇಳಿದ್ರು ಅವರು. ಈ ಥರಲ್ಲಿ ಕೆಲಸ ಮಾಡಿದ್ದಾರೆ ಅವರು.
ಹಾಂ
ಅದಕ್ಕೆ ಏನು ಮಾಡಬೇಕು ಅಂತ ನೀವು ನಮ್ಮ ಸರ್ಕಾರದ ವತಿಯಿಂದ
ಮಗನ ಸ್ವಭಾವ ಎಲ್ಲ ಹೇಗೆ?
ಹಾಂ ಹಾಂ, ಅಡ್ಡಿಲ್ಲ. ಶಿವ ತಕೋತಿ.
ಸ್ವಭಾವ ಮತ್ತು ಮಾತಾಡೋ ಕೆಲಸನೇ ಇಲ್ಲ ಅಷ್ಟೊಂದು. ಎಲ್ಲ ನಮ್ಮ ಇಡೀ ಊರಲ್ಲಿ ಎಲ್ಲರನ್ನೂ ಕೇಳ್ರಿ, ಇದು ಒಂದರಲ್ಲಿ ತಪ್ಪು ತೋರಿಸಿದಾನೆ ಬಿಟ್ಟರೆ ಪ್ರತಿ ನಮ್ಮ ಇಡೀ ಕಾಳೆನಲ್ಲಿ ಈ ಬದಿ ಏರಿಯಾದಲ್ಲಿ ಎಲ್ಲರೂ ಕೇಳ್ರಿ, ಒಂದೇನಾದ್ರು ಒಂದು ಸಣ್ಣದೊಂದು ಕ್ಲೂ ಇದ್ರು ಅಂಥದ್ದು ಏನೇನೂ ಇಲ್ಲ.
ಹಾಂ ಹಾಂ ಹಾಂ, ಇದು ಗೊತ್ತಾಗ್ತದೆ.
ಇದೊಂದರಲ್ಲಿ ತಪ್ಪಾಗಿದೆ ಅದು.
ಹಾಂ.
ಅದು ತಪ್ಪು ಅಂತಂದರೆ ಆ ಹುಡುಗಿ.